ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಿಮಗೆ ಪ್ರದೋಷ ಪೂಜೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಹಾಗೆಯೇ ನಮಗೆ ಈ ಪ್ರದೋಷ ಪೂಜೆಯಿಂದ ಯಾವೆಲ್ಲ ನಮಗೆ ಫಲಗಳಿವೆ ಅಂತಲೂ ಕೂಡ ತಿಳಿಸ್ಕೊಡ್ತಾ ಇದ್ದೇನೆ.
ನೋಡಿ, ಈ ಬಾರಿ ಬಂದಿರುವಂಥ ಪ್ರದೋಷ ಪೂಜೆ ಪ್ರಾರಂಭವಾಗುವಂಥದ್ದು ಜ್ಯೇಷ್ಠ ಮಾಸ ಶುಕ್ಲಪಕ್ಷ ತ್ರಯೋದಶಿ ತಿಥಿಯು 19ನೇ ತಾರೀಕು ಬುಧವಾರ ಬೆಳಿಗ್ಗೆ 7:29 ಪ್ರಾರಂಭವಾದರೆ 20ನೇ ತಾರೀಕು ಗುರುವಾರ ಬೆಳಿಗ್ಗೆ 7:51 ಮುಕ್ತಾಯವಾಗುತ್ತದೆ. ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು 19ನೇ ತಾರೀಕು ಬುಧವಾರ ಪ್ರದೋಷ ಪೂಜೆಯನ್ನು ಆಚರಣೆ ಮಾಡಬೇಕಾಗುತ್ತದೆ. ಈ ಪ್ರದೋಷ ಪೂಜೆಗೆ ಬುಧ ಪ್ರದೋಷ ಪೂಜೆ ಅಂತೇಳಿ ಕರಿತೇವೆ.
ಇವತ್ತಿನ ದಿವಸ ಏನು ವಿಶೇಷ ಅನ್ನೋದಾದ್ರೆ, ಶಿವ ಪಾರ್ವತಿ ಮತ್ತೆ ಕಾರ್ತಿಕೇಯ ಮತ್ತೆ ಗಣೇಶನನ್ನು ಪೂಜಿಸಲಾಗುತ್ತದೆ. ಯಾರೆಲ್ಲ ಆವತ್ತಿನ ದಿವಸ ಸಂಪೂರ್ಣವಾಗಿ ಉಪವಾಸ ಇದ್ದು ಈ ಒಂದು ಪ್ರದೋಷ ವ್ರತವನ್ನು ಆಚರಣೆ ಮಾಡ್ತಾರೋ ಅವರ ಮನೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿರೋದಿಲ್ಲ. ನನಗೆ ತುಂಬ ಜನ ವ್ಯೂವರ್ಸ್ ಕೇಳ್ತಾ ಇರ್ತೀರಿ, ನನಗೆ ತುಂಬಾ ಆರೋಗ್ಯದ ಸಮಸ್ಯೆ ಇದೆ, ನಮ್ಮನೇಲೂ ಕೂಡ ತುಂಬ ಜನಕ್ಕೆ ನಮಗೆ ಆರೋಗ್ಯದಲ್ಲಿ ತುಂಬ ಏರುಪೇರಿದೆ, ಏನು ಮಾಡಬೇಕು ಅಂತ ಕೇಳ್ತಾ ಇರ್ತೀರಿ. ಇದಕ್ಕೆ ತುಂಬಾನೇ ಒಂದು ಒಳ್ಳೆಯ ಒಂದು ಪೂಜೆ ಅಂತಂದ್ರೆ ಈ ಪ್ರದೋಷ ಪೂಜೆ. ಇದು ನಿಮಗೆ ಆರೋಗ್ಯದ ಸಮಸ್ಯೆ ಅಷ್ಟೇ ಅಲ್ಲದೇನೆ ನಿಮ್ಮ ಕುಟುಂಬದಲ್ಲಿ ಹೋಗುವಂಥದ್ದು ಒಂದು ಸಣ್ಣ ಪುಟ್ಟ ಸಮಸ್ಯೆಗಳಿದ್ರು ಕೂಡ, ಏನೇ ತೊಂದರೆಗಳಿದ್ರು ಕೂಡ ಎಲ್ಲದೂ ಕೂಡ ನಿವಾರಣೆ ಮಾಡುವಂಥದ್ದು ಈ ಪ್ರದೋಷ ವ್ರತ. ಇದನ್ನ ನೀವು ಒಮ್ಮೆ ಮಾಡಿ ಬಿಟ್ರೆ ಅದಕ್ಕೆ ನಿಮ್ಗೆ ಯಾವುದೇ ರೀತಿಯ ಫಲ ಇರೋದಿಲ್ಲ. ಇದನ್ನ ನೀವು ಪ್ರತಿ ತಿಂಗಳಿಗೆ 2 ಬಾರಿ ಬರ್ತದೆ. ಅದ್ರಲ್ಲಿ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ನೀವು ಆಚರಣೆ ಮಾಡ್ಕೊಳ್ತಾ ನೀವು ಬರೋದ್ರಿಂದ ಇದನ್ನ ನೀವು ಬಿಡೋದಕ್ಕೆ ಹೋಗ್ಬಾರ್ದು. ನೀವು ಜೀವನ ಪರ್ಯಂತ ಇದನ್ನ ನೀವು ಕಂಟಿನ್ಯೂ ಮಾಡ್ತಾ ಬನ್ನಿ. ಮುಂದುವರ್ಸ್ಕೊಂಡು ಹೋದಾಗ ನಿಮ್ಮಲ್ಲಿ ಖಂಡಿತವಾಗ್ಲೂ ತುಂಬಾನೇ ಬದಲಾವಣೆಗಳು ನೀವು ಕಾಣ್ತೀರಿ. ಏನೆಲ್ಲ ಕೇಳ್ತಾ ಇರ್ತೀರಿ, ಯಾವ ವ್ರತ ಮಾಡಬೇಕು, ಯಾವ ಪೂಜೆ ಮಾಡಬೇಕು ಅಂತ ಕೇಳ್ತಾ ಇರ್ತೀರಿ. ಈ ಒಂದು ಪ್ರದೋಷ ವ್ರತ ಏನಿದೆಯೋ ತುಂಬಾ ಅಂದ್ರೆ ತುಂಬಾನೇ ಒಳ್ಳೆಯ ಒಂದು ವ್ರತ ಅಂತಾನೆ ಹೇಳ್ಬೋದು. ಇದು ಮಾಡೋದು ಕೂಡ ತುಂಬಾನೇ ಸುಲಭವಾದದ್ದು. ಈ ವ್ರತವನ್ನು ಯಾವ ಸಮಯದಲ್ಲಿ ಆಚರಣೆ ಮಾಡಬೇಕು ಅಂತಂದ್ರೆ ಹೆಸರಿನಲ್ಲೇ ಇರುವಂತೆ ಪ್ರದೋಷ ಸಮಯದಲ್ಲಿ ನಾವು ಇದನ್ನ ಆಚರಣೆ ಮಾಡಬೇಕಾಗ್ತದೆ. ಈ ಒಂದು ಪ್ರದೋಷ ಸಮಯ ಯಾವಾಗ ನಮಗೆ ಬರ್ತದೆ ಅಂತ ಅನ್ನೋದಾದ್ರೆ, ಪ್ರತಿ ಬಾರಿಯೂ ಕೂಡ ಒಂದೊಂದು, ಈ ವಾರ ನಮಗೆ ಬುಧವಾರ ಬಂದ್ರೆ ನೆಕ್ಸ್ಟ್ ಪ್ರದೋಷ ಪೂಜೆ ನಮಗೆ ಗುರುವಾರ ಅಥವಾ ಸೋಮವಾರ ಬರ್ಬೋದು. ಹಾಗೇನೆ ಆ ದಿನಗಳಿಗೆ ಸಂಬಂಧಪಟ್ಟಂತೆ ನಾವು ಒಂದು ಸೂರ್ಯಾಸ್ತದ ಸಮಯವನ್ನು ಗಣನೆಗೆ ತೆಗೆದುಕೊಂಡು ನಮಗೆ ಪ್ರದೋಷ ಕಾಲವಂತೂ ಬರ್ತಾ ಹೋಗುತ್ತದೆ. ಈ ಪ್ರದೋಷ ಪೂಜೆಯ ಸರಿಯಾದ ಸಮಯ ಯಾವುದು ಅನ್ನೋದಾದ್ರೆ, ನೀವು ಯಾವುದೇ ದಿನಗಳಲ್ಲಿ ಬರಲಿ ಸೂರ್ಯಾಸ್ತದ ಸಮಯವನ್ನು ಗಣನೆಗೆ ತೆಗೆದುಕೊಂಡು ಸೂರ್ಯಾಸ್ತಕ್ಕೂ 1.5 ಗಂಟೆ ಮುಂಚೆ, ಸೂರ್ಯಾಸ್ತ ನಂತರದಲ್ಲಿ ಬರುವಂಥ 1.5 ಗಂಟೆ, ಅಂದರೆ ಸರಿಯಾಗಿ 3 ಗಂಟೆ ಅವಧಿಯಲ್ಲಿ ನಾವು ಈ ಒಂದು ಪ್ರದೋಷ ವ್ರತವನ್ನು ಆಚರಣೆ ಮಾಡ್ತೇವೆ. ನಮಗೆ ಈ ಬಾರಿ ಬುಧ ಪ್ರದೋಷ ವ್ರತ ಆಗಿರೋದ್ರಿಂದ ಬುಧವಾರ ಬಂದಿರುವಂತಹ ಸೂರ್ಯಾಸ್ತ ಸಮಯ 6:44 ಇರ್ತದೆ. ಹಾಗಾಗಿ ಅದಕ್ಕಿಂತ ಮುಂಚೆ 1.5 ಗಂಟೆ ಮುಂಚೆ, ನಂತರದಲ್ಲಿ 1.5 ಗಂಟೆ ಅಂತಂದ್ರೆ 3 ಗಂಟೆಗಳ ಅವಧಿಯಲ್ಲಿ ನಾವು ಈ ಒಂದು ಬುಧ ಪ್ರದೋಷ ವ್ರತವನ್ನು ಆಚರಣೆ ಮಾಡಬೇಕಾಗುತ್ತದೆ. ಹಾಗೇನೆ ಇದನ್ನ ನಿಮಗೆ ಮನೆಯಲ್ಲಿ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅನ್ನೋದಾದ್ರೆ, ನೀವು ದೇವಸ್ಥಾನಕ್ಕೆ ಹೋಗಿ ನೀವು ಅಲ್ಲಿ ನಿಮ್ಮ ಹೆಸರಿನಲ್ಲಿ ಪೂಜೆ ಮಾಡಿಸ್ಕೊಂಡು ಬಂದು ಅಲ್ಲಿ ನೀವು ಪ್ರಸಾದ ತೆಗೆದುಕೊಂಡು ಬಂದು ನೀವು ಮನೆಯಲ್ಲಿ ಮಾಡ್ಬೋದು. ನೀವು ಈಗ ದೇವಸ್ಥಾನಕ್ಕೆ ಹೋಗಿ ಪೂಜೆ ಕೊಡ್ತೀವಿ, ನಾವು ಉಪವಾಸ ಇರ್ಬೇಕಂತಂದ್ರೆ ಖಂಡಿತವಾಗ್ಲೂ ಅವತ್ತಿನ ದಿವಸ ನೀವು ಏನ್ ಮಾಡ್ಬೇಕು ಅಂತಂದ್ರೆ, ನೀವು ಮನೇಲಿ ಪೂಜೆ ಮಾಡ್ಲಿ ಬಿಡ್ಲಿ, ನೀವು ಮೊದಲು ಮಾಡ್ಬೇಕಾಗಿರುವಂಥದ್ದು ಏನಪ್ಪಾ ಅಂತಂದ್ರೆ, ಬೆಳಗ್ಗೆ ಬೇಗನೆ ಎದ್ದು ಸ್ನಾನ ಮಾಡ್ಕೊಂಡು ದೇವರಲ್ಲಿ ನೀವು ಯಾವ ರೀತಿ ಪೂಜೆ ಮಾಡ್ಕೊಳ್ತೀರಾ ದೇವರ ಮನೇಲಿ ಅದೇ ರೀತಿನೇ ನೀವು ಪೂಜೆ ಮಾಡಿಕೊಂಡು ನೀವು ಶಿವನಲ್ಲಿ ನೀವು ಬೇಡ್ಕೋಬೇಕು. ಇವತ್ತಿನ ದಿವಸ ನಾವು ಸಂಪೂರ್ಣವಾಗಿ ಉಪವಾಸ ಇದ್ದು ನಾವು ಪ್ರದೋಷ ವ್ರತವನ್ನು ಆಚರಣೆ ಮಾಡ್ತಾ ಇದ್ದೇವೆ ಅಂತೇಳಿ ಒಂದು ಶಿವನಲ್ಲಿ ಸಂಕಲ್ಪ ಮಾಡಿಕೊಂಡು ಇದೇ ಕಾರಣಕ್ಕೆ ನಾವು ಮಾಡ್ತಾ ಇದ್ದೇವೆ ಅಂತ ಒಂದು ಸಂಕಲ್ಪ ಮಾಡ್ಕೊಳ್ಳಿ. ನಂತರದಲ್ಲಿ ಈ ವ್ರತವನ್ನು ಆಚರಣೆ ಮಾಡಬೇಕು. ಶಿವನಿಗೆ ನೀವು ಉಪವಾಸ ಇದ್ದು ಆಚರಣೆ ಮಾಡಬೇಕಾದಲ್ಲಿ ನಾವು ಈ ಒಂದು ಕೆಲವೊಂದು ತಪ್ಪುಗಳನ್ನು ನಾವು ಮಾಡೋದಕ್ಕೆ ಹೋಗಬಾರ್ದು. ಹಾಗೇನೆ ನಾನು ಅದನ್ನು ತಿಳಿಸ್ಕೊಡ್ತಾ ಹೋಗ್ತೇನೆ. ನಾವು ಮೊದಲು ಯಾವ ರೀತಿ ಪೂಜೆ ಮಾಡಬೇಕು ಅಂದ್ರೆ, ಈಗ ನೀವು ಮನೇಲಿ ಪೂಜೆ ಮಾಡ್ತೀನಿ ಅನ್ನೋರಿಗೆ ನಾನು ತಿಳಿಸ್ಕೊಡ್ತಾ ಇರೋಂಥದ್ದು, ನೀವು ಬೆಳಗ್ಗೆನೇ ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಬೆಳಗ್ಗೆನೂ ಕೂಡ ನಿಮಗೆ ಆದ್ರೆ ಶಿವನಿಗೆ ನೀವು ಒಂದು ಅಭಿಷೇಕ ಮಾಡಿಕೊಳ್ಳೋದು ತುಂಬಾನೇ ಒಳ್ಳೆಯದು. ಒಂದು ಪಕ್ಷದಲ್ಲಿ ನಿಮಗೆ ಬೆಳಗ್ಗೆ ಆಗದೆ ಹೋದ್ರೆ ಪರವಾಗಿಲ್ಲ, ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಈ ನಾನು ನಿಮ್ಗೆ ತಿಳಿಸ್ಕೊಟ್ಟಿರುವಂಥ ಒಂದು ಪ್ರದೋಷ ಸಮಯದಲ್ಲೇ ನೀವು ಪೂಜೆ ಮಾಡಬೇಕಾಗಿರೋದ್ರಿಂದ ಆ ಸಮಯದಲ್ಲಿ ನೀವು ಒಂದು ಶಿವನ ವಿಗ್ರಹ ಇದ್ರೆ ನಿಮಗೆ ಅಭಿಷೇಕ ಮಾಡೋದಕ್ಕೆ, ನಿಮಗೆ ಅಷ್ಟೋತ್ತರ ಮಾಡ್ಕೊಳ್ಳೋದಕ್ಕೆ ಬರುತ್ತೆ. ಒಂದು ಪಕ್ಷದಲ್ಲಿ ನಿಮಗೆ ಶಿವನ ವಿಗ್ರಹ ಇಲ್ಲ ಅಂತ ಅಂದ್ರೆ ನೀವು ಉತ್ತದ ಮಣ್ಣಲ್ಲೂ ಮಾಡ್ಬೋದು, ಆದ್ರೆ ಅದು ಮಾಡ್ಬೇಕಾದ್ರೆ ತುಂಬಾ ಕಟ್ಟುನಿಟ್ಟಲ್ಲಿರ್ಬೇಕಾಗತ್ತೆ. ಅದಕ್ಕೆ ನಾನು ಏನ್ ಹೇಳ್ತೀನಿ ಅಂತಂದ್ರೆ, ನೀವು ಒಂದು ತಪ್ಪುಗಳು ಆಗದೆ ಇರೋ ರೀತಿಯಲ್ಲಿ ಶಿವ ಮತ್ತೆ ಪಾರ್ವತಿ ಒಂದು ಅವರ ಕುಟುಂಬ ಸಮೇತ ಇರುವಂತ ಫೋಟೋ ಮನೇಲಿತ್ತು ಅಂತಂದ್ರೆ ಅದೇ ಫೋಟೋಗೆ ನೀವು ಒಳ್ಳೆ ರೀತಿಯಲ್ಲಿ ನೀವು ಒಂದು ಬಿಳಿಯ ಹೂವುಗಳು, ಆದಷ್ಟು ಎಕ್ಕದ ಹೂ ಸಿಕ್ಕರೆ ಇನ್ನೂ ಒಳ್ಳೇದು. ಎಕ್ಕದ ಹೂವು, ದತುರ ಹೂವು, ತುಂಬೆ ಹೂವು, ಬಿಲ್ವಪತ್ರೆ ಈ ರೀತಿಯಾಗಿ ಹಾರವನ್ನು ಮಾಡಿ ನೀವು ಶಿವನ ಫೋಟೋಗೆ ಹಾಕ್ಬೋದು. ಅಥವಾ ವಿಗ್ರಹ ಇದ್ರೆ ಇನ್ನೂ ಒಳ್ಳೇದು, ವಿಗ್ರಹಕ್ಕೆ ನೀವು ಪಂಚಾಮೃತ ಅಭಿಷೇಕ ಮಾಡ್ಬೋದು. ಆ ರೀತಿ ಅಭಿಷೇಕ ಮಾಡಿ ನಂತರದಲ್ಲಿ ಬಿಲ್ವಪತ್ರೆ ಅರ್ಚನೆಯನ್ನು ಮಾಡೋದ್ರಿಂದ ನಿಮಗೆ ಪ್ರದೋಷ ಪೂಜೆ ಅಂದ್ರೆ ತುಂಬಾ ಸರಳವಾದದ್ದು. ನೀವು ಬಿಲ್ವಪತ್ರೆಯಿಂದ ಅರ್ಚನೆ ಮಾಡಿ, ಒಂದ್ ಪಕ್ಷ ಬಿಲ್ವಪತ್ರೆ ಸಿಗದೆ ಹೋದಾಗ ನಿಮಗೆ ವಿಭೂತಿಯಿಂದ ಅರ್ಚನೆ ಮಾಡಿ. ಹಾಗೆ ಪ್ರಸಾದ ಅಂತ ಬಂದಾಗ ನೀವು ವಿಶೇಷವಾಗಿ ಯಾವುದೇ ರೀತಿಯ ಪ್ರಸಾದವನ್ನು ಮಾಡೋ ಹಾಗಿಲ್ಲ. ಯಾಕಂತಂದ್ರೆ ಅವತ್ತಿನ ದಿವಸ ನಾವು ಉಪವಾಸ ಇದ್ದೇ ಆಚರಣೆ ಮಾಡಬೇಕು. ಹಾಗೇನೆ ನಾವು ದೇವರಿಗೆ ನೈವೇದ್ಯ ಇಡಬೇಕಾದ್ರೆ ಹಣ್ಣು, ಹಾಲು ಈ ರೀತಿಯಾಗಿ ಅಷ್ಟೇ ನಾವು ಒಂದು ಪ್ರದೋಷ ಸಮಯದಲ್ಲಿ ನಾವು ಪ್ರಸಾದವನ್ನು ಇಡಬೇಕಾಗುತ್ತದೆ. ಹಾಗಾಗಿ ನಾವು ಹಾಲನ್ನು ಇಡಬೇಕಾದ್ರೆ ನಾವು ಆದಷ್ಟು ಅದಕ್ಕೆ ಒಂದು ಸ್ವಲ್ಪ ಮಟ್ಟಿಗಾದ್ರೂ ನೀವು ಕೇಸರಿ ಇದ್ರೆ ಕೇಸರಿ ಹಾಕಿ, ಇಲ್ಲಾಂದ್ರೆ ಪರವಾಗಿಲ್ಲ, ನೀವು ಹಾಲನ್ನೇ ಇಟ್ಟರೆ ಒಳ್ಳೆಯದು. ಹಾಲಿಗೆ ನೀವು ಒಂದು ಪಂಚಾಮೃತ ಅಭಿಷೇಕ ಮಾಡಿ ನೀವು ಒಂದು ನೈವೇದ್ಯ ಮಾಡ್ತೀನಿ ಅಂದ್ರೆ ಅದನ್ನೂ ಸಹ ನೀವು ಮಾಡ್ಬೋದು. ಒಂದು ಪಕ್ಷದಲ್ಲಿ ನಿಮಗೆ ಪಂಚಾಮೃತ ಅಭಿಷೇಕ ಮಾಡೋಕ್ಕೆ ಸಾಧ್ಯವಾಗದೆ ಹೋದಾಗ ನಿಮ್ಮಲ್ಲಿ ಗಂಗಾಜಲ ಅಂತೂ ತೆಗೆದುಕೊಂಡ್ ಬಂದು ಇಟ್ಕೊಂಡಿರ್ತೀರಿ. ಆ ಒಂದು ಗಂಗಾಜಲದಿಂದನೂ ಕೂಡ ನೀವು ಶಿವನಿಗೆ ಅಭಿಷೇಕ ಮಾಡ್ಬೋದು. ಕಬ್ಬಿನ ಹಾಲಿನ ತೆಗೆದುಕೊಂಡು ಬಂದು ಕಬ್ಬಿನ ಹಾಲಿಂದನೂ ಕೂಡ ಅಭಿಷೇಕ ಮಾಡ್ಬೋದು. ಈ ತರ ಶಿವನಿಗೆ ತುಂಬಾ ಆಡಂಬರವಾಗಿ ನಾವು ಪೂಜೆ ಮಾಡಬೇಕಾಗಿಲ್ಲ. ಶಿವನಿಗೆ ತುಂಬಾನೇ ಒಂದು ಸರಳವಾಗಿ ನಾವು ಪೂಜೆಯನ್ನು ಮಾಡ್ಕೋಬಹುದು. ಆದ್ರೆ ಬಿಲ್ವಪತ್ರೆ ಹಿಡದೆ ನಾವು ಪೂಜೆ ಮಾಡಿದ್ರೆ ಅದು ಅಪೂರ್ಣವಾಗ್ಬಿಡುತ್ತೆ. ಸೊ ಹಾಗಾಗಿ ನೀವು ಆದಷ್ಟು ಬಿಲ್ವಪತ್ರೆ ಸ್ವಲ್ಪ ಮಟ್ಟಿಗಾದ್ರೂ ತೆಗೆದುಕೊಂಡು ಬಂದು ಇಟ್ಟು ಪೂಜೆ ಮಾಡುವುದು ತುಂಬಾನೇ ಒಳ್ಳೆಯದು. ಆಮೇಲೆ ಈಗಾಗಲೇ ನಿಮಗೆ ಹೇಳ್ದಂಗೆ ನಾನು ಈ ಒಂದು ಏನಪ್ಪಾ ಅಂದ್ರೆ ಪ್ರದೋಷ ಸಮಯದಲ್ಲಿ ನಾವು ಕೆಲವೊಂದು ತಪ್ಪುಗಳನ್ನ ಮಾಡ್ತಾ ಇರ್ತೇವೆ. ಆ ತಪ್ಪುಗಳು ಯಾವುದು ಅಂತ ಅನ್ನೋದಾದ್ರೆ, ಅವತ್ತಿನ ದಿವಸ ನೀವು ಶಿವನ ಪೂಜೆ ಮಾಡ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ನಾವೊಂದು ಈರುಳ್ಳಿ ಬೆಳ್ಳುಳ್ಳಿಯನ್ನು ಸೇವನೆ ಮಾಡೋ ಹಾಗಿಲ್ಲ. ಸಂಪೂರ್ಣವಾಗಿ ಉಪವಾಸ ಇರ್ತೀರಿ. ರಾತ್ರಿ ಶಿವನ ಪೂಜೆ ಎಲ್ಲ ಆದ ನಂತರದಲ್ಲಿ ನೀವು ಮಹಾಮಂಗಳಾರತಿಯನ್ನು ಮಾಡಿ ನಂತರದಲ್ಲಿ ನೀವು ಉಪವಾಸವನ್ನು ಬಿಡಬೇಕಾಗುತ್ತದೆ. ಪ್ರಸಾದ ಅಂತ ಬಂದಾಗ ಏನ್ ತೆಗೆದುಕೋಬಹುದು ಅನ್ನೋದಾದ್ರೆ ಆದಷ್ಟು ನೀವು ಉಪ್ಪಿಟ್ಟು, ಅವಲಕ್ಕಿ, ಸಾಬುದಾನ ಈ ರೀತಿಯಾಗಿ ತೆಗೆದುಕೋಬಹುದು. ಆದ್ರೆ ಅದಕ್ಕೆ ನೀವು ಈರುಳ್ಳಿ ಬೆಳ್ಳುಳ್ಳಿಯನ್ನು ಹಾಕೋ ಹಾಗಿಲ್ಲ, ಅದನ್ನು ನಾವು ಗಮನದಲ್ಲಿ ಇಟ್ಕೋಬೇಕಾಗುತ್ತದೆ. ಆಮೇಲೆ ಆದಷ್ಟು ಅವತ್ತಿನ ದಿವಸ ನೀವು ಬ್ರಹ್ಮಚರ್ಯ ಪಾಲನೆ ಮಾಡಲೇಬೇಕಾಗುತ್ತದೆ. ಇನ್ನೊಂದೇನಪ್ಪ ಅಂತಂದ್ರೆ, ಅವತ್ತಿನ ದಿವಸ ನೀವು ಯಾವುದೇ ಕಾರಣಕ್ಕೂ ಶಿವನಿಗೆ ಪೂಜೆ ಮಾಡೋ ಸಮಯದಲ್ಲಿ ತುಳಸಿ ಎಲೆಗಳು, ಆಮೇಲೆ ಕೇತಕಿ ಹೂಗಳು, ಈ ರೀತಿಯಾಗಿ ನೀವು ಅದಕ್ಕೆಲ್ಲ ಅರ್ಪಣೆ ಮಾಡೋ ಹಾಗಿಲ್ಲ. ನಾವು ಸಿಂಪಲ್ ಆಗಿ ತುಂಬಾ ಸರಳವಾಗಿ ಸಿಗುವಂಥದ್ದು, ಎಲ್ಲ ಕಡೆ ಸಿಗುವಂಥದ್ದು ಎಕ್ಕದ ಹೂವು. ನಿಮಗೆ ಅದು ಸಿಗದೆ ಹೋದ್ರೆ ಪರವಾಗಿಲ್ಲ, ನೀವು ಬಿಳಿಯ ಹೂವುಗಳನ್ನು ತೆಗೆದುಕೊಂಡು ಬಂದು ನೀವು ಶಿವನಿಗೆ ಅರ್ಪಣೆ ಮಾಡಿ ನೀವು ಪೂಜೆಯನ್ನು ಮಾಡ್ಕೋಬಹುದು. ಹಾಗೇನೆ ಈ ಪ್ರದೋಷ ವ್ರತ ಸಮಯದಲ್ಲಿ ನಾವು ಯಾವ ಬಣ್ಣದ ಬಟ್ಟೆಯನ್ನು ಹಾಕೊಂಡ್ರೆ ಒಳ್ಳೆಯದು ಅನ್ನೋದಾದ್ರೆ, ಯಾವುದೇ ಕಾರಣಕ್ಕೂ ಕಪ್ಪು ಬಣ್ಣದ ಬಟ್ಟೆಗಳನ್ನು ಹಾಕೊಳ್ಳೋದಕ್ಕೆ ಹೋಗಬೇಡಿ. ಆದಷ್ಟು ಹಳದಿ ಇಲ್ಲ ಅಂತಂದ್ರೆ ಬಿಳಿಯ ವಸ್ತ್ರಗಳನ್ನು ಹಾಕಿಕೊಂಡು ನೀವು ಪೂಜೆಯನ್ನು ಮಾಡುವುದು ತುಂಬಾನೇ ಒಳ್ಳೆಯದು. ಮತ್ತೊಂದು ಮಾಹಿತಿ ಏನಪ್ಪಾ ಅಂತಂದ್ರೆ, ಈ ಪ್ರದೋಷ ವ್ರತವನ್ನು ಯಾರೆಲ್ಲ ಆಚರಣೆ ಮಾಡ್ತೀರೋ ಅವರು ಹಗಲಿನಲ್ಲಿ ಮಲ್ಕೊಳ್ಳೋ ಹಾಗಿಲ್ಲ. ಆದಷ್ಟು ಅವತ್ತಿನ ದಿವಸ ಸಂಪೂರ್ಣವಾಗಿ ಬೆಳಗ್ಗೆಯಿಂದ ಪ್ರದೋಷ ಸಮಯ ಮುಗಿಯೋವರೆಗೂ ನೀವು ಆದಷ್ಟು ಶಿವನ ಧ್ಯಾನ ಮಾಡುವುದು ಒಳ್ಳೆಯದು. ನೀವು ಪೂಜೆ ಮಾಡುವ ದಿವಸ ಅಂದ್ರೆ ಪ್ರದೋಷ ಪೂಜೆ ಮಾಡುವ ದಿವಸ ಯಾರೊಂದಿಗೂ ಕೂಡ ನೀವು ಒಂದು ತಪ್ಪುಗಳು ಮಾಡೋದಕ್ಕೆ ಹೋಗ್ಬೇಡಿ. ಅಂದ್ರೆ ಒಂದು ಕೆಟ್ಟ ಮಾತುಗಳನ್ನ ಆಡೋದಾಗ್ಲಿ ಅಥವಾ ನಿಂದಿಸೋದಾಗ್ಲಿ, ನೀವೇ ಇನ್ನೊಬ್ಬರಿಗೆ ಬೈಯೋದಾಗ್ಲಿ ಅಥವಾ ಕೋಪ ಮಾಡ್ಕೊಳ್ಳೋದಾಗ್ಲಿ ಇವೆಲ್ಲವನ್ನು ನೀವು ಮಾಡೋದಕ್ಕೆ ಹೋಗ್ಬೇಡಿ. ತುಂಬಾ ಶಾಂತ ರೀತಿಯಲ್ಲಿ ಕೂತ್ಕೊಂಡು ನೀವು ಒಂದು ಶಿವನ ಆರಾಧನೆ ಮಾಡಿ, ಶಿವನ ಅಷ್ಟೋತ್ತರ ಹೇಳ್ಕೊಳ್ಳಿ. ನಿಮ್ಗೆ ಯಾವುದೂ ಬರದಾದ್ರೆ ಪರವಾಗಿಲ್ಲ, ಓಂ ನಮಃ ಶಿವಾಯ ಅಂತೇಳಿ 108 ಬಾರಿ ಹೇಳ್ಕೊಳ್ಳಿ. ಬೆಳಗ್ಗೆಯಿಂದ ರಾತ್ರಿ ತನಕ ನೀವು ಮನಸ್ಸಿನಲ್ಲೇ ನೀವು ಶಿವನ ಧ್ಯಾನ ಮಾಡಿ. ಅವತ್ತಿನ ದಿವಸ ನಿಮ್ಗೆ ಈಗಾಗಲೇ ಹೇಳಿದಾಗೆ ಮಲಗೋದಕ್ಕೆ ಹೋಗಬೇಡಿ, ಯಾರ ಹತ್ರ ಜಗಳ ಮಾಡಬೇಡಿ. ನೀವು ಅಷ್ಟಕ್ಕೆ ನೀವು ತುಂಬಾ ಶಾಂತ ರೀತಿಯಲ್ಲಿ ಕುಳಿತುಕೊಂಡು ನೀವು ಅವತ್ತಿನ ದಿವಸ ಶಿವನ ಧ್ಯಾನ ಮಾಡೋದ್ರಿಂದ ನಿಮಗೆ ಖಂಡಿತವಾಗ್ಲೂ ಶಿವನ ಅನುಗ್ರಹ ಸಿಗುತ್ತೆ. ಹಾಗೇನೇ ಈಗ ನಿಮಗೆ ಮನೇಲಿ ಪೂಜೆ ಮಾಡೋದಕ್ಕಾಗಲ್ಲ, ನಾವು ದೇವಸ್ಥಾನಕ್ಕೆ ಪೂಜೆ ಕೊಡ್ತೀವಿ ಅಂತೀರಿ. ಒಂದೊಂದು ಊರಿನಲ್ಲಿ ಒಂದೊಂದು ರೀತಿ ಪೂಜೆ ಮಾಡ್ತಾರೆ. ನಿಮಗೆ ಅದರಲ್ಲಿ ಯಾವುದೇ ರೀತಿಯ ಗೊಂದಲ ಬೇಡ. ಅವ್ರು ಯಾವುದೇ ರೀತಿಯಲ್ಲಿ ಮಾಡಲಿ, ಪ್ರದೋಷ ಸಮಯದಲ್ಲಿ ಹೋಗಿ ನೀವು ಒಂದು ಪೂಜೆಯನ್ನು ಮಾಡಿಸ್ಕೊಂಡು ಬರೋದು ಒಳ್ಳೆಯದು. ಹಾಗೇನೆ ಮತ್ತೊಂದು ಮಾಹಿತಿ ಏನಪ್ಪಾ ಅಂತಂದ್ರೆ, ನೀವು ದೇವರ ಮುಂದೆನೂ ಕೂಡ ಎರಡು ತುಪ್ಪದ ದೀಪವನ್ನು ಹಚ್ಚಿಡಿ. ಇಲ್ಲ ಅಂದ್ರೆ ನಿಮಗೆ ತುಪ್ಪ ಹಚ್ಚೋದಕ್ಕೆ ಆಗೋದಿಲ್ಲ ಅಂದ್ರೆ ಎಳ್ಳೆಣ್ಣೆಯಿಂದನೇ ಎರಡು ದೀಪವನ್ನು ಹಚ್ಚಿಡಿ. ಹಾಗೆ ದೇವಸ್ಥಾನಕ್ಕೂ ಕೂಡ ನೀವು ಎರಡು ಮಣ್ಣಿನ ದೀಪವನ್ನು ತೆಗೆದುಕೊಂಡು ಹೋಗಿ, ಅಥವಾ ನಿಮಗೆ ಮಣ್ಣಿನ ದೀಪ ತೆಗೆದುಕೊಂಡು ಹೋಗಕ್ ಆಗೋದಿಲ್ಲ ಅಂತಂದ್ರೆ ಅಕ್ಕಿ ಹಿಟ್ಟಿನ ದೀಪ ಮಾಡ್ಕೊಂಡು, ಅಕ್ಕಿ ಹಿಟ್ಟಿಂದ ದೀಪ ಮಾಡೋದಾದ್ರೆ ತುಪ್ಪವನ್ನೇ ಹಾಕ್ಬೇಕು, ಮತ್ತೆ ಬೇರೆ ಏನನ್ನೂ ಹಾಕೋದಕ್ಕೆ ಹೋಗಬೇಡಿ. ಬತ್ತಿಯನ್ನು ಹಾಕಿ ನೀವು ಅಲ್ಲಿ ಹೋಗಿ ನೀವು ದೀಪಾರಾಧನೆ ಮಾಡಿ ಬರ್ಬೋದು. ಮನೇಲೂ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡ್ಬೋದು, ದೇವಸ್ಥಾನದಲ್ಲೂ ಕೂಡ ನೀವು ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡ್ಬೋದು. ಈ ರೀತಿಯಾಗಿ ವಿಶೇಷವಾಗಿ ನೀವು ಶಿವನಿಗೆ ದೀಪಾರಾಧನೆ ಮಾಡೋದ್ರಿಂದ ನೀವು ಶಿವನ ಅನುಗ್ರಹ ಪಡೆಯಬಹುದು. ಮತ್ತೊಂದು ಮಾಹಿತಿ ಏನಪ್ಪಾ ಅಂತಂದ್ರೆ, ನನಗೆ ಈಗಾಗಲೇ ಹೇಳಿದಾಗ ತುಂಬಾ ಜನ ವ್ಯೂವರ್ಸ್ ಕೇಳ್ತಾ ಇರ್ತೀರಿ, ನನಗೆ ಆರೋಗ್ಯದಲ್ಲಿ ತುಂಬಾ ಸಮಸ್ಯೆ ಇದೆ, ನಮ್ಮ ಮನೇಲಿ ಯಾರಿಗೂ ಕೂಡ ಒಳ್ಳೇದಾಗ್ತಾನೆ ಇರೋದಿಲ್ಲ, ಒಬ್ರಲ್ಲ ಒಬ್ರಿಗೆ ಒಂದು ಹುಷಾರ್ ತಪ್ತಾನೆ ಇರುತ್ತೆ ಅಂತೀರಿ. ಈ ಒಂದು ಪೂಜೆ ನೀವು ಪ್ರಾರಂಭ ಮಾಡಿ, ಆದ್ರೆ ಒಂದು ವಾರ ಅಲ್ಲ, ನೀವು ಕಂಟಿನ್ಯೂ ಒಂದು ಅಟ್ಲೀಸ್ಟ್ ಒಂದು 3-4 ತಿಂಗಳು ಮಾಡ್ತಾ ಬನ್ನಿ, ನಿಮಗೆ ಅದ್ರಲ್ಲಿ ನೀವು ಬದಲಾವಣೆ ಕಾಣ್ತಾ ಹೋಗ್ತೀರಿ. ನೀವೇ ಬಿಡೋದಿಲ್ಲ, ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀರಾ. ಅಷ್ಟು ಒಂದು ಒಳ್ಳೆಯ ಪ್ರದೋಷ ವ್ರತ ಇದು. ಈ ಪ್ರದೋಷ ವ್ರತವನ್ನು ಈಗಾಗಲೇ ತುಂಬಾ ಜನ ಪ್ರಾರಂಭ ಮಾಡಿದ್ದೀರಿ, ಮಾಡಿದರೆಲ್ಲರಿಗೂ ಕೂಡ ಇದು ಒಂದು ಒಳ್ಳೆಯ ಒಂದು ಫಲ ಸಿಕ್ಕಿರುವಂಥದ್ದು. ಹಾಗಾಗಿ ಯಾರು ಕೂಡ ಇದನ್ನ ಒಂದು ಬಿಡೋದಕ್ಕೆ ಹೋಗಬೇಡಿ. ಜೀವನ ಪರ್ಯಂತ ನೀವು ಮಾಡಿದ್ದೇ ಆದಲ್ಲಿ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ನೀವು ನಿಮ್ಮ ಸಮಸ್ಯೆಗಳು ಬರೋದೇ ಇಲ್ಲ. ಅಷ್ಟು ಅಲ್ಲಿ ಒಂದು ಪಕ್ಷ ನಿಮಗೆ ಬಂತು ಅಂತಂದ್ರೆ ಅಲ್ಪ ಸ್ವಲ್ಪದಲ್ಲೇ ನಿಮಗೆ ಅದನ್ನ ಪರಿಹಾರ ಸಿಗ್ತಾ ಹೋಗುತ್ತದೆ. ಈ ರೀತಿಯಾಗಿದೆ. ತುಂಬಾನೇ ಒಂದು ಒಳ್ಳೆಯ ವ್ರತ, ತುಂಬಾ ಸುಲಭವಾಗಿ ಮಾಡುವಂಥ ವ್ರತ, ಎಲ್ಲರೂ ಕೂಡ ಆಚರಣೆ ಮಾಡಿ. ಹಾಗೆ ನಿಮಗೆ ಉಪವಾಸ ಇರೋದಕ್ಕೆ ಆಗದೆ ಹೋದಾಗ ಅಟ್ಲೀಸ್ಟ್ ಬೆಳಗ್ಗೆಯಿಂದ ಸಂಜೆವರೆಗೂ ಒಂದು ಸ್ವಲ್ಪ ಮಟ್ಟಿಗೆ ಹಾಲು ಹಣ್ಣು ತೆಗೆದುಕೊಂಡು ಪ್ರದೋಷ ಸಮಯದಲ್ಲಿ ಪೂಜೆಯನ್ನು ಮಾಡಿಕೊಂಡು ನಂತರದಲ್ಲಿ ನೀವು ಉಪವಾಸವನ್ನು ಬಿಡಬಹುದು. ಹೊಸದಾಗಿ ಪ್ರಾರಂಭ ಮಾಡಬೇಕು ಅಂತ ಅನ್ಕೊಂಡಿದ್ರೆ ಖಂಡಿತ ಪ್ರಾರಂಭ ಮಾಡಿ, ಎಲ್ಲರೂ ಕೂಡ ಒಳ್ಳೆಯದಾಗ್ತಾ ಹೋಗುತ್ತದೆ. ಸೊ ನಾನು ಇವತ್ತು ನಿಮಗೆ ಪ್ರದೋಷ ವ್ರತದ ಬಗ್ಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಯನ್ನು ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.